ಈ ಥರ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಕೊಡೋದ್ರಿಂದನೇ ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ. ರೈಲ್ವೆ ಸ್ಟೇಷನ್ ಅವ್ರು ಇದನ್ನೆಲ್ಲ ಅಬ್ಸರ್ವ್ ಮಾಡಬೇಕು. ಎಷ್ಟೋ ಜನ ರೈಲ್ವೆ ಸ್ಟೇಷನ್ಗೆ ಬರ್ತಾ ಇರ್ತಾರೆ, ಅವ್ರು ಹೋಗೋ ಗಡಿ ಬಿಡಿಲಿರ್ತಾರೆ. ಅಡ್ವರ್ಟೈಸ್ಮೆಂಟೇ ಜಾಸ್ತಿ ಆದರೆ ನಿಜ ಗೊತ್ತಾಗಲ್ಲ ಅಲ್ಲಿ ರೈಲ್ ಸ್ಟೇಷನ್ ಹಾಕಿರೋದು. ಅದು ಬೇರೆ ಒಂದ್ಸಲಿ ಇಂಗ್ಲೀಷು, ಒಂದ್ಸರಿ ಹಿಂದಿ, ಒಂದ್ಸಲ ಕನ್ನಡ ಇರುತ್ತೆ. ನಾವು ಕನ್ನಡದಲ್ಲಿ, ಕರ್ನಾಟಕದಲ್ಲಿರೋರು ಕನ್ನಡ ಜಾಸ್ತಿ ಬಳಸಬೇಕು ಅಂತ ಹೇಳ್ತೀವಿ. ಸೊ ಜಾಸ್ತಿ ಕನ್ನಡದಲ್ಲಿ ಪ್ರಿಫರೆನ್ಸ್ ಮಾಡಿದ್ರೆ ಗೊತ್ತಾಗುತ್ತೆ ಕಸ್ಟಮರ್ಸ್ಗೆ. ಆಮೇಲೆ ನೋಡಿ, ಜಾಸ್ತಿ ಯುವ ನಿಧಿ ಈ ಥರ ಸ್ಕೀಮ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಇದಕ್ಕೆ ಇನ್ನೊಂದು ಟಿವಿ ಇಟ್ಟು ಎಕ್ಸ್ಪ್ಲೇನ್ ಮಾಡಿದ್ರೆ ಆಗುತ್ತೆ. ಜಾಸ್ತಿ ಯಾವ ಟ್ರೈನ್ ಎಲ್ಲೋಗುತ್ತೆ ಅನ್ನೋದ್ರ ಬಗ್ಗೆ ಶೋಕೇಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಹೋಗೋ ಗಡಿಬಿಡಿ ನಿಜ ಯಾವ ಟ್ರ್ಯಾಕು ಬರುತ್ತೆ ಅಂತಲೇ ಗೊತ್ತಿರಲ್ಲ. ನೋಡಿ, ಹಿಂದಿಲಿ ತೋರಿಸ್ತಾ ಇದೆ. ಈ ಕನ್ನಡದಲ್ಲಿರೋ ನನಗೆ ಹೆಂಗೆ ಅರ್ಥ ಆಗಬೇಕು ಬೇಗ ಅದು? ನನಗೆ ಹಿಂದಿ ಬರೋದೇ ಇಲ್ಲಪ್ಪ. ತ್ರಿಭಾಷಾ ಸೂತ್ರ ಅಂತಾರೆ ನೋಡಿ, ಈಗ ಎಷ್ಟೊತ್ತಾಗುತ್ತೆ ನೋಡ್ಕೊಳ್ಳಿ ಕನ್ನಡದಲ್ಲಿ ಬರೋದು. ಈ ಕನ್ನಡದವ್ರ ಮೇಲೆ ಎಷ್ಟು ದೌರ್ಜನ್ಯ ಆಗ್ತಾ ಇದೆ ಅಂದರೆ, ಮೊನ್ನೆ ನೋಡಿ ಈಗ ಇಂಗ್ಲೀಷ್ ಬಂತು. ಪ್ರಿಫರೆನ್ಸ್ ಜಾಸ್ತಿ ಕನ್ನಡ ಇಂಗ್ಲೀಷ್ ಎರಡೂ ಕೊಡಬೇಕು. ಇದು ಎಲ್ಲರೂ ಹೇಳ್ಬೋದು ಸೆಂಟ್ರಲ್ ಗೌರ್ಮೆಂಟ್ ಅದಕ್ಕೆ ಹಿಂದಿ ಬರಲೇಬೇಕು ಅಂತ. ನನಗೆ ಬರಲ್ಲವಪ್ಪ, ಟ್ರಾವೆಲ್ ಮಾಡೋಗಿಲ್ವ ನಾನು? ನೋಡಿ, ಏನಿಲ್ಲ ಅಂದ್ರೆ ಒಂದು ನಿಮಿಷದ ಮೇಲೆ ಆಯಿತು. ಇವಾಗ ಬರ್ತಾ ಇದೆ. ಇವಾಗ ಒಂದು 10 ಸೆಕೆಂಡ್ ನೋಡ್ಕೋಬೇಕು. ಹಂಪಿ ಎಕ್ಸ್ಪ್ರೆಸ್ 6:15, ಪ್ಲಾಟ್ಫಾರ್ಮ್ ಇನ್ನೂ ಕೊಟ್ಟಿಲ್ಲ. ಜನಶತಾಬ್ದಿ ಎಕ್ಸ್ಪ್ರೆಸ್ ನೋಡಿ, ಆ ಒಂದು 10 ಸೆಕೆಂಡ್ ನೋಡ್ಕೊಳ್ಳಿಲ್ಲ ಅಂದರೆ ಮತ್ತೆ ಇನ್ನೊಂದು 2 ನಿಮಿಷ ನೋಡೋವರೆಗೆ ಮುಗೀತು ಕತೆ. ರೈಲ್ವೆ ಸೆಂಟ್ರಲ್ ಗೌರ್ಮೆಂಟೇ ಓಕೆ, ಅವ್ರ ಸ್ಟೇಟ್ ಇರೋದ್ರಲ್ಲಿ ಇಂಗ್ಲೀಷು ಪ್ರಿಫರೆನ್ಸ್ ಕೊಡಬೇಕು, ವಿತ್ ಅವ್ರದ್ದು ಏನಿರುತ್ತೆ ರೀಜನಲ್ ಲ್ಯಾಂಗ್ವೇಜ್ ಅದು ಕೊಡಬೇಕು ಪ್ರಿಫರೆನ್ಸ್. ಈಗ ಜನಸಾಮಾನ್ಯರು ಜಾಸ್ತಿ ಇರೋ ನಿಮಗೆ ಗೊತ್ತಿರ್ಬೋದು, ಇಂಗ್ಲೀಷ್ ಬಿಟ್ಟರೆ ಅವ್ರದ್ದು ಯಾವುದಿದೆ ರೀಜನಲ್ ಅದು ಪ್ರಿಫರ್ ಮಾಡ್ತಾರೆ. ಇನ್ನೊಂದು ಟಿವಿ ಇಟ್ಬಿಟ್ಟು ನಿಮ್ದು ಏನಾರು ಅಡ್ವರ್ಟೈಸ್ಮೆಂಟ್ ಇದೆ ಅಲ್ಲಿ ಪ್ರಚಾರ ಮಾಡ್ಕೊಳ್ಳಿ.